ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಮಂಡ್ಯ ನಗರದ ಬನ್ನೂರು ರಸ್ತೆಯ ಚಾಮುಂಡೇಶ್ವರಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ ರೆಟ್ರೋ ಕ್ಲಬ್ ಬಟ್ಟೆ ಅಂಗಡಿಯನ್ನು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರವರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಲೀಕರಾದ ರಂಜಿತ್ ರೆಡ್ಡಿರವರು, ಉದ್ಘಾಟನೆ ಮಾಡಿಕೊಟ್ಟ ಶಾಸಕರಿಗೆ ಧನ್ಯವಾದ ಅರ್ಪಿಸಿ, ನಮ್ಮಲ್ಲಿ ಪ್ರೀಮಿಯಂ ಮತ್ತು ಮಲ್ಟಿ ಬ್ರಾಂಡೆಡ್ ಕ್ವಾಲಿಟಿಯ ಬಟ್ಟೆಗಳು ರಿಯಾಯಿತಿ ದರದಲ್ಲಿ ದೊರೆಯಲಿದ್ದು, ಗ್ರಾಹಕರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ನಮಸ್ತೆ ಸರ್, ನಾವೊಂದು ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ ಒಂದು ಅಂಗಡಿ ರೆಟ್ರೋ ಕ್ಲಬ್ ಅಂತ ಹೊಸದಾಗಿ ಉದ್ಘಾಟನೆ ಆಗಿದೆ. ಶಾಸಕರೆಲ್ಲ ಬಂದು ಹೋಗಿದ್ದಾರೆ. ನಮಗೆ ಲೇಡೀಸ್ದು ಆಫರ್ ಬಿಟ್ಟಿದ್ದೀವಿ. ಟಾಪ್ಸು ಅವಾಜ 1000 ರೂಪಾಯಿಗೆ ಮೂರು, ಲೆಗಿನ್ಸು ಐದು, ಮತ್ತು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದೀವಿ. ಮತ್ತು ಒಳ್ಳೊಳ್ಳೆ ಡ್ರೆಸ್ಗಳು ಸಿಗುತ್ತೆ. ಎಲ್ಲ ಹೊಸ ಹೊಸ ಏನೇನು ಪ್ಯಾಟ್ರನ್ ಬರುತ್ತೆ ಅವೆಲ್ಲ ಬರುತ್ತೆ. ಮತ್ತು ಜೆಂಟ್ಸಲ್ಲೂ ಒರಿಜಿನಲ್ಲು ಮತ್ತು ಪ್ರೀಮಿಯಂ ಕ್ವಾಲಿಟಿ ಮೇಂಟೈನ್ ಮಾಡ್ತವ್ರೆ. ಟಾಪೀಸು ಎಲ್ಲ ಥರ ಸಿಗುತ್ತೆ, ಸ್ಲಿಪ್ಪರ್ಸು ಸಿಗುತ್ತೆ, ವೆರೈಟಿ ವೆರೈಟಿ ಬಾಯ್ಸಲ್ಲಿ ಎಲ್ಲ ಥರ ಸಿಗುತ್ತೆ, ಲೇಡೀಸಲ್ಲೂ ಸಿಗುತ್ತೆ. ಬನ್ನಿ ತಗೊಳ್ಳಿ.
ನಿಮ್ಮ ಹೆಸರು ಮೇಡಮ್?
ಐಶ್ವರ್ಯ.
ನನ್ನ ಹೆಸರು ರಂಜಿತ್ ಅಂತ. ನಾವು ಮಂಡ್ಯದಲ್ಲಿ ರೆಟ್ರೋ ಕ್ಲಬ್ ಅಂತ ಬಟ್ಟೆ ಅಂಗಡಿ ಓಪನ್ ಮಾಡಿದ್ದೀವಿ. ಅದು ನಾವು ಬರೀ ಪ್ರೀಮಿಯಂ ಕ್ವಾಲಿಟಿ ಮತ್ತು ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ನಾವು ಮಾರ್ತಾ ಇರೋದು. ಇವತ್ತು ಗ್ರ್ಯಾಂಡ್ ಓಪನಿಂಗ್ ಇರೋದ್ರಿಂದ ನಮ್ಮ ಮಂಡ್ಯ ಶಾಸಕರಾದಂಥ ಗಣಿಗ ರವಿ ಅಣ್ಣವರವರು ನಮಗೆ ಓಪನ್ ಮಾಡಿ ಕೊಟ್ಟಿರೋದ್ರಿಂದ ನಮಗೆ ಹೃತ್ಪೂರ್ವಕ ವಂದನೆಗಳು.
ಈಗ ಮಂಡ್ಯ ಜನತೆಗೆ ಏನು ನಿಮ್ಮ
ಹಾಂ.
ಬಟ್ಟೆ ಅಂಗಡಿಗಳಿಂದ ಏನು?
ಬಟ್ಟೆ ಶಾಪಿಂದ ಎಷ್ಟು ಒಂದು ಅನುಕೂಲತೆ ಸಿಗುತ್ತೆ? ರಿಯಾಯಿತಿ ಏನಾದ್ರು ಸಿಗುತ್ತಾ?
ಹಾಂ, ರಿಯಾಯಿತಿ ಸಿಗುತ್ತೆ. ಈಗ ಶೋರೂಮ್ಗಳಿಗೆಲ್ಲ ಹೋದರೆ 2000, 3000 ಇರೋ ಇದು MRP rate ಇದೆಲ್ಲ ನಮ್ಮ ಹತ್ರ 700, 800ಕ್ಕೆಲ್ಲ ಸಿಗುತ್ತೆ.
ನಿಮ್ಮ
ಆಫರಲ್ಲಿ ಸಿಗುತ್ತೆ. ಇದು ಅವಸ್ಥ ಟಾಪ್ಗಳೆಲ್ಲ 1000 ರೂಪಾಯಿಗೆ ಮೂರು ಸಿಗುತ್ತೆ. ಲೆಗ್ಗಿನ್ಸ್ಗಳೆಲ್ಲ 1000 ರೂಪಾಯಿಗೆ ಐದು ಸಿಗುತ್ತೆ. ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು. ಕಲರ್ಸ್ ಹೋದರೂ, ಶ್ರಿಂಕ್ ಆದರೂ, ಬಬ್ಬಲ್ ಬಂದರೂ ಎಲ್ಲ ರಿಟರ್ನ್ ತಗೊಳ್ತೀವಿ. ನಿಮಗೆ ಬಟ್ಟೆ ಮಾತ್ರ 100% ಗ್ಯಾರಂಟಿ ಕೊಟ್ಟೇ ಕೊಡ್ತೀವಿ.
ಅಂದರೆ ದೊಡ್ಡವ್ರಿಗೆ, ಹೆಂಗಸ್ರಿಗೆ ಮತ್ತು ಮಕ್ಕಳಿಗೆ ಎಲ್ಲರಿಗೂ
ಟೈಮಿಂಗ್ಸು? ಇರಿ ಇರಿ.
ಹಾಂ, ಅವೈಲಬಿಲಿಟಿ ಇದೆ.
ಅವೈಲಬಿಲಿಟಿ ಇದೆಯಾ? ಹ್ಞೂ.
ಮಂಡ್ಯದಲ್ಲಿ ಜೆಂಟ್ಸು ಮತ್ತು ಲೇಡೀಸು ಎರಡು ಪ್ರೀಮಿಯಂ ಕ್ವಾಲಿಟಿನೇ ಮೇಂಟೈನ್ ಮಾಡ್ತೀವಿ ನಾವು. ಲೋಕಲ್ ಅಂತೂ ಮಾರೋದಿಲ್ಲ.
ಟೈಮಿಂಗ್ಸು?
ಟೈಮಿಂಗ್ಸು ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 10 ಗಂಟೆ ಗಂಟ ಓಪನ್ ಇರುತ್ತೆ. ಯಾವಾಗಾದ್ರು ಬಂದು ನೀವು ಗ್ರಾಬ್ ಮಾಡ್ಕೊಬೋದು.
Thank you sir, ಶುಭವಾಗಲಿ.
Sir, thank you.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.